garlic bread ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಈಜಿ ಹಾಗೂ ಸುಲಭವಾದ ರೆಸಿಪಿ. ಹಾಗೆ ahara vahini ಚಾನಲ್ಲಿಗೆ ಸ್ವಾಗತ. ಒಂದು ಕಡಾಯಿಯನ್ನು ತೆಗೆದುಕೊಳ್ಳಿ, ಅದನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಿನಷ್ಟು ತುಪ್ಪವನ್ನು ಹಾಕಿ, ಇದಕ್ಕೆ ಎರಡು ಟೇಬಲ್ ಸ್ಪೂನಿನಷ್ಟು ತುರಿದಿಟ್ಟುಕೊಂಡ ಶುಂಠಿಯನ್ನು ಹಾಕಿ ಇದನ್ನು ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಹಾಗೆ ಇಪ್ಪತ್ತೈದರಿಂದ ಐವತ್ತು ಗ್ರಾಮ್ ಬೆಣ್ಣೆಯನ್ನು ಹಾಕಿ, ಘೀ ಇದನ್ನು ಹಾಕಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಟ್ವೆಂಟಿ ಫೈವ್ ಗ್ರಾಮ್ ಕೂಡ ಹಾಕಿಕೊಳ್ಳಬಹುದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಮೂರು ಸೇರಿ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಬ್ರೆಡ್ ಹಚ್ಚಿದರೆ. ನೋಡಿ, ಇವಾಗ ಬ್ರೆಡ್ ಮೇಲೆ ಇದನ್ನು ಅಪ್ಲೈ ಮಾಡಿ ಹೀಗೆ ಈ ಥರದಲ್ಲಿ ಹಚ್ಚಿಕೊಳ್ಳಿ ಫ್ರೆಂಡ್ಸ್. ಹೀಗೆ ಹಚ್ಚಿರುವುದರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ bread toast, bread garlic toast. ನೋಡಿ, ಈ ಥರದಲ್ಲಿ ಅಪ್ಲೈ ಮಾಡಬೇಕು, ಹಚ್ಚಬೇಕು. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು ಫ್ರೆಂಡ್ಸ್. ಮನೆಯಲ್ಲಿ ಚಿಲ್ಲಿ ಫ್ಲೇಕ್ಸ್ ಇಲ್ಲಾಂದರೆ ಒಂದೆರಡು ಮೆಣಸಿನ್ಕಾಯನ್ನು, ಒಣ ಮೆಣಸಿನ್ಕಾಯನ್ನು, ಡ್ರೈ ಚಿಲ್ಲಿಯನ್ನು ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಒಂದೇ ರೌಂಡ್ ತಿರುಗಿಸಿದರೆ ಸಾಕು, ಚಿಲ್ಲಿ ಫ್ಲೇಕ್ಸ್ ಆಗುತ್ತೆ. ಅದನ್ನೇ ನೀವು ಯೂಸ್ ಮಾಡಿಕೊಳ್ಳಬೇಕು. ನಿಮ್ಮ ಕಡೆ ಆರ್ಗ್ಯಾನಿಕ್ ಇದ್ದರೆ ಹಾಕಿ, ಅಥವಾ ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದರಲ್ಲಿ ಆರ್ಗ್ಯಾನೂ ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ಹೀಗೆ ಎಲ್ಲ ಬ್ರೆಡ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿಕೊಳ್ಳಬೇಕು. ನೋಡಿ, ಹೀಗೆ ಈ ಥರದಲ್ಲೆಲ್ಲ ಅಪ್ಲೈ ಮಾಡಿಕೊಂಡು ಹಾಗೆ ತುರಿದಿಟ್ಟುಕೊಂಡ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್, ಫ್ರೈ ಮಾಡಿದ್ದಲ್ಲ ಬೇರೆ ಗಾರ್ಲಿಕ್ ಪೇಸ್ಟ್, ಗಾರ್ಲಿಕ್ ತುರಿದಿಟ್ಟ ಗಾರ್ಲಿಕ್ಕನ್ನು ಕೂಡ ಇದಕ್ಕೆ ಹಾಕಿ. ಹಾಕಿದರೆ ಇನ್ನೂ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ತವಾವನ್ನು ಇಟ್ಟುಕೊಳ್ಳಿ, ಹಾಗೆ ಅದರ ಮೇಲೆ ಬಟರನ್ನು ಹಚ್ಚಿ ಬ್ರೆಡ್ ಇದ್ರ ಮೇಲೆ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲೇ ಬೇಯಿಸಿ, ಇಲ್ಲಾಂದರೆ ಕೆ ಹೊತ್ತಿತ್ತು ಹೊತ್ತರೆ ಟೇಸ್ಟ್ ಬರೋದಿಲ್ಲ, ಕಪ್ಪಾಗ್ಬಿಡುತ್ತೆ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಎರಡು ಕಡೆ ಫ್ರೈ ಮಾಡಿ, ಒಂದು ಸೈಡ್ ಬೇಡ, ಎರಡು ಸೈಡು ಫ್ರೈ ಮಾಡಿ. ಬಟರ್ ಹಚ್ಚಿರುವುದರಿಂದ ಅದು ತವಕ್ಕೆ ಹತ್ತುವುದಿಲ್ಲ. ಕ್ಯಾಪನ್ನು ಮುಚ್ಚಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಇವಾಗ garlic bread ರೆಡಿ ಆಗ್ತಾಯಿದೆ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, bread garlic bread toast ರೆಡಿಯಾಗಿದೆ. ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ friends. Thank you to all friends.